ನಮಸ್ಕಾರ, ನೀವು ನೋಡ್ತಿದ್ದೀರಾ ಜನಶ್ರೀ ನ್ಯೂಸ್. ನಾನು ಶ್ರೀರಕ್ಷಾ ಹಿರೇಮಠ. ಕೃಷ್ಣ ಜನ್ಮಾಷ್ಟಮಿ ಹಾಗೂ ಮಾಜಿ ಸಚಿವ ಉದ್ಯಮಿ ಮುರುಗೇಶ್ ನಿರಾಣಿ ಅವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹಿಪ್ಪರಗಿಯ ಕೃಷ್ಣಾ ನದಿ ತಟ ಭಕ್ತಿಯ ಸಂಭ್ರಮದಿಂದ ತೇಲಿಬಿಟ್ಟಿತ್ತು. ಗಂಗಾರತಿ ಮಾದರಿಯಲ್ಲಿ ಜರುಗಿದಂತಹ ಕೃಷ್ಣ ಆರತಿ ಉತ್ಸವಕ್ಕೆ ಹಿಮಾಲಯದ ಅಘೋರಿ ನಾಗ ಸಾಧುಗಳು ಹಾಗೆ ನೂರಾರು ಜಗದ್ಗುರುಗಳು, ಸಾವಿರಾರು ಭಕ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಜರುಗಿ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ರು. ಹಾಗಿದ್ರೆ ಈ ಯಾತ್ರೆಯಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು, ಯಾವೆಲ್ಲ ಸಂಭ್ರಮಾಚರಣೆಗಳು ಇಲ್ಲಿ ಜರುಗಿದ್ವು, ಬನ್ನಿ ನೋಡ್ಕೊಂಡ್ ಬರೋಣ.
ಶನಿವಾರ ಹಿಪ್ಪರಗಿಯ ಸಂಗಮೇಶ್ವರ ಮಠದ ಆವರಣ ಕೃಷ್ಣ ಆರತಿ ಉತ್ಸವ ಹಬ್ಬದ ವಾತಾವರಣ ಪಡೆದಿತ್ತು. ಮುಂಜಾನೆ ಒಂಬತ್ತು ಗಂಟೆಗೆ ಮುರುಗೇಶ್ ನಿರಾಣಿಯವರು ತಮ್ಮ ಪತ್ನಿಯೊಂದಿಗೆ ಪೂಜೆಯನ್ನ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ರು. ಈ ವೇಳೆ ಉದ್ಯಮಿ ಸಂಗಮೇಶ್ ನಿರಾಣಿ, ಸಹೋದರ ಮುರುಗೇಶ್ ನಿರಾಣಿ ಪೂಜೆಯಲ್ಲಿ ಸಾಥ್ ನೀಡಿದ್ರು. ಇದರ ನಂತರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಹಿಮಾಲಯದ ಒಂದೂರ ಎಂಟು ಅಘೋರಿ ನಾಗ ಸಾಧುಗಳು ಹಾಗೂ ನಾಡಿನ ವಿವಿಧ ಮಠಾಧೀಶರು, ಗಣ್ಯ ವ್ಯಕ್ತಿಗಳು ಶೋಭಾಯಾತ್ರೆಯ ಜೊತೆಗೆ ಗ್ರಾಮಕ್ಕೆ ಆಗಮಿಸಿದ್ರು. ಈ ವೇಳೆ ಅವರನ್ನ ಹಿಪ್ಪರ್ಗಿಯ ಪ್ರಮುಖ ಬೀದಿಗಳಲ್ಲಿ ಪಲ್ಲಕ್ಕಿ, ವಾದ್ಯ ಮೇಳ, ಡೊಳ್ಳು ಕುಣಿತ, ಕಲಾತಂಡಗಳ ಪ್ರದರ್ಶನದ ಮೂಲಕ ಸುಮಂಗಲಿಯರ ಪೂರ್ಣ ಕುಂಭದ ಮೂಲಕ ಸ್ವಾಗತಿಸಲಾಯಿತು. ಎಲ್ಲರಿಗೂ ಸಾಥ್ ನೀಡುವಂತೆ ಊರಿನ ಗ್ರಾಮಸ್ಥರು, ಸುತ್ತಮುತ್ತಲಿನ ಹಳ್ಳಿಯ ಜನರು ಈ ಒಂದು ಕೃಷ್ಣ ಆರತಿಯಲ್ಲಿ ಭಾಗಿಯಾಗಿದ್ರು. ಗ್ರಾಮಸ್ಥರೆಲ್ಲ ಸೇರಿ ದೇವರಿಗೆ ಭಕ್ತಿ ಸಮರ್ಪಣೆ ಮಾಡುವ ಮೂಲಕ ಗ್ರಾಮದ ಪ್ರಮುಖ ಬೀದಿಯಲ್ಲಿ ಶೋಭಾಯಾತ್ರೆ ನಡೆಸಿದ್ರು. ಇದರ ನಂತರ ಶೋಭಾಯಾತ್ರೆಯು ಕೃಷ್ಣಾ ತಟಕ್ಕೆ ತಲುಪಿತ್ತು. ಕೃಷ್ಣಾ ನದಿಯಲ್ಲಿ ಪುಣ್ಯ ಸ್ನಾನ ಕಾರ್ಯಕ್ರಮ ಜರುಗಿತ್ತು. ಇದಾದ ಬಳಿಕ ಭಕ್ತರಿಂದ ಭಕ್ತಿಗೀತೆ, ಹರಿನಾಮ ಸ್ಮರಣೆ, ಹೋಮ ಹವನ, ಭಜನಾ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ದಿನವಿಡೀ ನಡೆಯುತ್ತಾ ಭಕ್ತಿಯ ರಸದೌತಣ ಸೃಷ್ಟಿಯಾಯಿತು. ಇನ್ನು ಇಡೀ ದಿನ ದೇವರ ನಾಮ ಸ್ಮರಣೆಯಿಂದ ತೇಲಿದ ಹಿಪ್ಪರಗಿ ಗ್ರಾಮ ರಾತ್ರಿಯ ಹೊತ್ತಿಗೆ ಕೃಷ್ಣಾ ತೀರದಲ್ಲಿ ಸ್ವರ್ಗದಂತೆ ಕಂಗೊಳಿಸುತ್ತಿತ್ತು.
ರಾತ್ರಿಯ ಹೊತ್ತಿಗೆ ವರ್ಣ ರಂಜಿತ ಬೆಳಕಿನಲ್ಲಿ ತೇಲಿದ ಕೃಷ್ಣಾ ನದಿ ತೀರದಲ್ಲಿ ಲೋಕ ಕಲ್ಯಾಣಕ್ಕೆ ಪ್ರಾರ್ಥನೆ ಸಲ್ಲಿಸಲಾಯಿತು. ಭಕ್ತರು ಹರನಿಗೆ ಜೈಕಾರ ಓಂಕಾರ ಮೊಳಗಿಸಿದ್ರು. uttarakarnataka ದ ಜೀವನದಿ ಕೃಷ್ಣಾ ತೀರವೇ ಭಕ್ತಿಯ ಗಂಗೆಯಾಗಿ ಹರಿದಿತ್ತು.
ನೋಡಿದ್ರಲ್ಲ ವೀಕ್ಷಕರೇ, ಹಿಪ್ಪರಗಿ ಗ್ರಾಮದಲ್ಲಿ ಜರುಗಿದ ಈ ಕೃಷ್ಣ ಆರತಿ ಉತ್ಸವವು ಭಕ್ತಿ ಸಾಂಸ್ಕೃತಿಕ ಸಂಭ್ರಮಕ್ಕೆ ಸಾಕ್ಷಿಯಾಗಿತ್ತು. ಧಾರ್ಮಿಕ ಶ್ರದ್ಧೆ, ಭಕ್ತಿ ಭಾವ, ಜನಸಮೂಹದ ಒಗ್ಗಟ್ಟು ಎಲ್ಲವೂ ಒಂದೇ ವೇದಿಕೆಯಲ್ಲಿ ತೋರುತ್ತಾ ಕೃಷ್ಣ ಆರತಿ ನಾಡಿನೆಲ್ಲೆಡೆ ಹೊಸ ಚೈತನ್ಯವನ್ನ ಉಂಟು ಮಾಡಿದೆ.